ಇಲ್ಲಿ ಯಾವ್ದ ಫ್ರೀ ಐತೆ. ಹ್ಞೂ
ವ್ಲಾಗಿಂಗ್.
ವ್ಲಾಗಿಂಗ್. ಗಣ್ಯ, ಹತ್ತು ತನಕ ಏನು ಆಕತ್ತಂತ ಮಾಡಿ ಪರಿಸ್ಥಿತಿ ಮತ್ತೆ.
ಎರಡು ಸಲ ಅನುಭವಿಸಿರಿ ನೀವು.
ಹಾಂ.
ಎರಡು ಸಲ ಅನುಭವಿಸಿರಿ.
ಎರಡು ಸಲ ಅನುಭವಿಸತ್ತಲ್ಲ, ದೊಡ್ಡ ತ್ರಾಸ ಆಗತ್ತೆ.
ಹೆಂಗ ಹಿಂಗ?
ಹಾಂ, ಹಿಂಗಾಗೋದು.
ಹ್ಞೂ.
ವಿಡಿಯೋ ಹಾಕೋಲ್ಲ.
ವಿಡಿಯೋ ನಿಂದು ಐತಲ್ಲ.
ಏನಂದ? ನಂದು ಕೊಡೋದಿಲ್ಲ ಮತ್ತೆ ವಿಡಿಯೋ.
ನಿಂದು ಎದಕ್ಕೆ ಅಂದ್ರೆ ಹಾಕೋತೀನಿ ತಿಳ್ಕೊಂಡಿಲ್ಲ.
ಅಯ್ಯ, ನಾ ಪೇಟೆಂಟೆಡ್ ಟೆಕ್ನಾಲಜಿ ಐತಿ ಈಗ. ತಳಗ ವಾಟರ್ ಮಾರ್ಕ್ ಹಾಕ್ಬಿಡ್ತಾನೆ, ಪ್ರಜ್ವಲ್ ಶಾರ್ಟ್ಸ್ ಅಂತೆ.
ಏನಾರ ಹಾಕು. ನಾನು ಅದನ್ನು ರಿಮೂವ್ ಮಾಡ್ತೀನಿ ತಮ್ಮ.
ಏನು?
ಏನ?
ಏ ತಮ್ಮ, ಫೋಟೋಸ್ ಕಟ್ಟ ವರ್ಕ್ ಆಕತ್ತೆ.
ವಿಡಿಯೋಸ್ನಾಗೂ ರಿಮೂವ್ ಮಾಡ್ಬೋದು.
ಏನಾಗತ್ತೆ? ಹೆಂಗೆ ಮಾಡ್ತಿ? ಕ್ರಾಪ್ ಮಾಡವನ, ಬಾಕಿ ಸಹ ಕ್ರಾಪ್ ಮಾಡವ.
ಮಾಡ್ತೀನಿ. ಕ್ರಾಪ್ ಅಲ್ಲ ಅದು.
ನನಗೆ ನನ್ನ ಇದನ್ನ ಹಾಕ್ಬಿಡ್ತಾನೆ ನಾನು.
ಏನಾರ ಹಾಕು.
ಹಾಂ.
ಏನಾರ ಹಾಕು.
ಇಲ್ಲಿ ಫೋಟೋ ಹೊಡ್ಕೋತಾರ್ದ. ಹಾಂ.
ಹ್ಞೂ.
ಇಟ್ಟು ಕತೆ ಕತ್ತಾಕತ್ತೀನಿ. ಹ್ಞೂ, ಕಾಲು ತಗೋಬಾಲೇ ನಾಲ್ಕ. ಸ್ಟಾರ್ಟ್ ಆತ, ಸ್ಟಾರ್ಟ್ ಆತನಿ. ಹಾಂ.
ಅಲ್ಲ, 1 ಕೆಜಿ ಬ್ಯಾಗ್ನ ಇಟ್ಕೊಂಡು ಹತ್ತದ ಈಗ.
ಹೋದ ಸಲ ಹಂಗಾಗೈತಪ್ಪ. ಯಾಕೆ ಹದಿಶ್ ನನಗೆ ಕೊಟ್ಟ ರೈಟ್ ಅಂದ್ಬಿಟ್ರಿ ಶಿವೆ ಆತಿ.
ಹಾಂ.
ಹಾಂ, ಆಗತ್ತಿಲ್ಲಪ್ಪ ಆತಕ. ಅಲ್ಲೊಂದು ಗುಡಿ ಐತ್ಲ.
ರಶ್ ಇಲ್ಲ ಗೊತ್ತಾತ.
ಇವತ್ತು ರಶ್ ಬರಲ್ಲ, ನಿನ್ನೆ ಇರ್ತದೆ ನೋಡಿ ರಶ್.
ಯಾಕಲೆ ಸಲಿ ತೇಗತಿ.
ಸ್ಟಾರ್ಟ್ ಆತತೆ ಕಾನ. ಹ್ಞೂ, ಬಾಟಲ್ ತೆಗಿ ನೀರ್ದು ಗುಡಿನ.
ನೀರದ.
ಹ್ಞೂ, ಕೆಪಾಸಿಟಿ ನೀರು ಕುಡೀರಿ.
ಮತ್ತು ನಿಮ್ಮ ಅಲ್ಲ, ನಿಮ್ಮ ಮತ್ತೆ ಪ್ರಯಾಣವನ್ನು ಸ್ಟಾರ್ಟ್ ಮಾಡಿರಿ.
ಗುಡ್ ಆಯಿರಿ. ಹಾಂ, ಮುಂದೆ ಸಾಗಿರಿ.
ಅಲ್ಲ, ನನಗೇನು ಅನ್ಸತ್ತಿಲ್ಲ ಇವಂಗ ನೋಡ್ಲಿ ಸುಸ್ತಾಗ ನೀವು.
ನಿಂಗೆ ಕಾಲ ನಾಯಿ ಪರಿ ಬಂದ ದಿನ ಇಂಟ್ರೆಸ್ಟ್
ನಿನಗೆ ಬಂದವ ದಿನ ಅಡ್ಡಾಡಿ ಅಡ್ಡಾಡಿ.
ಹಾಂ.
ಏನಾಯ್ತು?
ನಾಯಿ ಪರಿ ಅಂತೆ. ಇಂಟರ್ಸೆಪ್ಟರ್ ಪರಿ ಅದ.
ಇಂಟರ್ಸೆಪ್ಟರ್ ಅಲ್ಲ ಅದ, ಇಂಟರ್ನ್ಶಿಪ್ ಅದ.
ಹಾಂ, ಅದಂದ್ರೆ ಫಿಕ್ಸ್ ಅದ.
ಕಾರ್ ನೋಡಿ, ಕಾರ್.
ಇದಲ್ಲಿ.
ಅದ ಕಾರ್ ನಮ್ದು ಅದ. ಎಲ್ಲದ ಏನಂತೀರಿ?
ಅಲ್ಲಿಂದ ಇಲ್ಲಿಗೆ ನೋಡ್ಕೊಂತ.
ಹಾಂ, ಹೊಕ್ಕವಿಲ್ಲ ಮನೆ ಇವತ್ತು. ಹಾಂ.
ಓಕೆ ಓಕೆ, ಈಗ ಬಿಸಿಲು ಬಂತೀನಿ.
ಬಿಸಿಲು ಬಂತು ನೋಡಿ.
ಈಗ ವ್ಯೂ ನೋಡಲ್ಲ ಆಸೆ.
ಹಾಂ.
ವ್ಯೂ ನೋಡಲ್ಲ.
ಮುಗೀತಾ? ಮಂಜಿಲ್ ಮಂಜಿಲ್ ಸಮೀಪ ಐತೆ. ಇನ್ನು ಇಲ್ಲಿ ನೋಡ್ದ.
ಭಾಳ ದೂರ ಇಲ್ಲ, ಇಲ್ಲೇ ಇದೆ.
ಹಾಂ.
ಕಾಣತೈತಿ. ಶಿವ ಇಲ್ಲಿ ಸಂದಾಗ ಓಡಿ ಹೋಗಿದ್ದಾನೆ ಅನ್ಕೋತಾನೆ.
ಹಾಂ, ಇಲ್ಲೇ ನೋಡ್ದೆ ಶಿವನ್ ಜಾಗ. ಬಿಡ ಬಿಡ, ಎದಕ್ಕೆ ಗಣ್ಯ ಗೌಡನ ಜೊತೆ ಜಗಳ ಮಾಡ್ತಿ? ಪಾಪ ಅವ ಸುಮ್ಮದಾನ್ಲೋ, ಪಾಪ ಸುಮ್ಮದಾನ್ಲೋ ಗೌಡೆ.
ಅಲ್ಲಿ ಪಜ್ಜ ಮತ್ ಜಗಳ ಮಾಡತ್ತಿ ಬಂದಿಲ್ಲಂತ.
ಏಯ್ ಏಯ್, ಜಗಳ.
ಓಯ್ ಏ ಪಜ್ಜ, ಓಯ್ ಪಜ್ಜ, ಬೇಡವಾ, ನಂಗೆ ಗೊತ್ತಿದ್ ನಿಂಗೆ ನಾ.
ಏ ಗೌಡ್ಯ ಬಾಲೆ, ಗಣ್ಯ ಜಗಳ ಬೇಡ.
ಏ ಬಲಿ ನೋಡ್ದ ಗೌಡ ಓಡಿ ಹೊಂಟಪ್ಪ.
ಏ.
ಏ ಪಜ್ಜ, ಏನ್ ಅದ ಗೌಡ ಅಲ್ಲಿಂದ ಲುಕ್ ಕೊಡತ್ತಾನ ನಿಂಗ.
ಏ, ಎದಕ್ಕೆ ಜಗಳ ಮಾಡಕ್ ಹೊಂಟಿಲ್ಲ ಅವನ ಜೊತೆ? ಪಾಪ ಒಳ್ಳೆ ಹುಡುಗ.
ನೋಡಿಲ್ದ ಪಜ್ಜ ಹೊಂಟ ಹೆದ್ರಿ ಹೆದ್ರಿ ಹೊಂಟ ನೋಡು ಪಜ್ಜ.
ಗೌಡ್ಯ, ಏನಂತೀರಿ?
ಅಲ್ಲ, ಬ್ಯಾಕ್ ಸೈಡ್.
ಹೌದೇ? ಓ, hampi.
ಅಲ್ಲಿಂತ್ರನೇ ಇದ ಗುಡ ಕಂಡಿದ್ ನಮಗೆ. Our next destination
Hampi Hampi Hampi, ಇಲ್ಲೇ ಐತೆ ನೋಡ್ದ hampi.
ಎಲ್ಲಿ ತೋಡ ಕೈಯಲ್ಲಿ ನೋಡು.
ನೋಡ್ಲಿ ವಾಸ್ತುಶಿಲ್ಪಗಳು
ಅಲ್ಲಿ ಹೋಗ್ಬೇಕು ಕರೆಕ್ಟ್.
ಹಾಕೊಂಡು ಹೊಂಟಾರು. ಆನ್ಲೈನ್ ಟಿಕೆಟ್ಸ್ ಅದಾವು. ಹ್ಞೂ.
ಆನ್ಲೈನ್ ನಿಮ್ಗೆ ಗೊತ್ತಿಲ್ಲ ಇಲ್ಲಿ.
ಅಲ್ಲಿ ತಗೊಳತ್ತಾರ್ದ, ಮೇ ಬಿ ಅಲ್ಲೇ ಇರ್ಬೇಕಾ ಆನ್ಲೈನ್ ಟಿಕೆಟ್ಸ. ಹಾಂ. ಆ್ಯಂಡ್ ಸುಮ್ಮತ್.
ಇಲ್ಲಿ ಕ್ಯಾಶ್ ಕೊಡಾತ, ಇಲ್ಲಿ ಕ್ಯಾಶ್ ಕೊಡತ್ತಾರ.
ಹಾಂ,
ಇಲ್ಲೇ ಕ್ಯಾಶ್ ಕೊಟ್ಟು ಹೋಗೋಣ ಇಲ್ಲೇ.
ಅಷ್ಟು ಮಾಡೋಣ. ಮಸ್ತ್ ಕರ್ಕೊಂಡು ಹೋಕಾರ ಮತ್ತು ಸುಮ್ಮ ಹೊಲ್ಲು ಅಡ್ಯಾಡ್ಕೊಂತ ಹೋಗೋಕ್ಕಿಂತ. ಹಾಂ, ಬಗ್ಗಿ ಅಂತ ಹೆಸರು ಇಟ್ಬಿಟ್ಟಾನ ಇದಕ್ಕೆ. ಹಾಂ,
20 ರೂಪಾಯಿ ಚೇಂಜ್ ಇಟ್ಕೊ.
20 ರೂಪಾಯಿ ಅಲ್ಲ, 40 ರೂಪಾಯಿ ಪರ್ ಪರ್ಸನ್ ಅದು.
ಅಲ್ಲಿ ನೋಡಿ.
ಹಾಂ.
ಒನ್ ವೇ, ಒಂದೇ ಸಲ ಹೋಗೋಣ.
ಒಂದೇ ಸಲ ಬೇಡ, ಬರ್ಬೇಕಾದ್ರೆ ನಡ್ಕೊಂತ ಬರ್ತೀಯ.
ಗಾಡಿ ಇದ್ರೆ ಕೇಳೋಣ ತಡಿ ಅಲ್ಲಿ.
ಹಾಂ.
ಹಾಂ.
ಅಲ್ಲಿ ಯಾವ ಥರ ಬರ್ತೈತಿ ಏನು ಕೇಳ್ಬೇಕು ಮತ್ತು. ಟೂ ವೇದಾಗ ಟಿಕೆಟ್ಸ್ ಹೆಂಗದಾವ ಎಂಬಲ್ಲ. ಹಾಂ.
ನೋಡ್ಬೇಕು. ಇನ್ನೂ ಹೋಗಿಲ್ಲ ಮೊದಲು.
ಏನು ಮಾಡ್ತಾರನಪ್ಪ ಇವ್ರು, ಹತ್ತೋದು ಗಿತ್ತೋದು. ಇಲ್ಲೊಂದು ಗಾಡಿ ಬಂತು ನೋಡ್ದ.
ಒನ್ ಮೋರ್ ಬಗ್ಗೆ ಕಮ್ಮಿ.
ಹಾಂ.
ಮತ್ತೊಂದು ಮಂತೆ.
ಮತ್ತೊಂದು ಬಂತ. ಅಲ್ಲಿ ಟಿಕೆಟ್ ತೊಗೊಳತ್ತಾರಲ್ಲಿಪ್ಪ, ನೋಡಲ್ಲಿ, ಟಿಕೆಟ್ ತೊಗೊಳತ್ತಾರ ಅಲ್ಲಿ. ಈಗ ಇಲ್ಲೇ ಹೊಂಟವಲ್ಲ ಈಗ ಎರಡು. ಗಾಡಿ ಒಂದು ಹೊಂಟೈತಿ, ಗರಿಲ್ಲ 450.
ಚೇಂಜ್ ಇಲ್ಲ.
ಹೆಲ್ಮೆಟ್ ಯಾವ್ದದ ಸ್ಟ್ರೀಮ್? ಏನಾತು?
ಹಾಂ, ಐತಲ್ಲ.
ಹ್ಞೂ.
10 ರೂಪಾಯಿ ಚೇಂಜ್.
ಮುಗೀತು ಹೊಂಟದ. ಹಾಂ.
ಎಲೆಕ್ಟ್ರಿಕಲ್.
ಓಲಾದ ಫೀಲಿಂಗ್ ಆಗ್ತೈತಲ್ಲ. ಹಾಂ, ಬತ್ ನೋಡದ ಗಾಡಿ ಮತ್ತೆ. ಮತ್ತೆ ಬಂತ ಒಂದು.
ಕಂಟಿನ್ಯೂ ಬರ್ತಾವೆ.
ಹಾಂ,
ಒಂದೊಂದು ಕಂಟಿನ್ಯೂ ಬರ್ತಾವೆ.
ಇದೊಂದು ಗುಡಿ ನೋಡಿದ್ರೆ.
ಹಿಂಗೆ ನಡ್ಕೋತ
ಹಾಂ.
ಹಿಂಗೆ ನಡ್ಕೋತ ಬರೋದು.
ಹಾಂ, ಮತ್ತು ಭಾಳ ಇಲ್ಲೇ ಐತೆ.
ಭಾಳ ದೂರ ಇಲ್ಲ, ಭಾಳ. ಓ, ಇಲ್ಲೇ ಐತೆ.
ಹಾಂ, ಇಲ್ಲೇ ಐತೆನದ ಮುಂದೆ?
ಇಲ್ಲೇ ಐತೆ. ಇಲ್ಲಿ, ಹಾಂ, ಇಲ್ಲೇ.
ಅಲ್ಲಿ ಹೋಗ್ತಾ ಇದಾರಲ್ಲ.
ಅಷ್ಟೇ, ಭಾಳ ದೂರ ಇಲ್ಲ. ಅದು ಹೊಂಡನೂ ಕಾಣ್ತೈತೆ ಬಾ ಇಲ್ಲಿ, ನಾವು ಫೋಟೋ ಹೊಡ್ಕೊಂಡಿದ್ದೆ.
ಹಾಂ.
ಹೊಂಡ ಹೊಂಡ.
ಅಲ್ಲಿ ನೋಡಿ, ಜನ ನೋಡಲ್ಲಿ.
ಅದ ನಡ್ಕೊಂತ.
ಇಲ್ಲಿ ಜನ ಜನ ನೋಡು. ಎದಕ್ ಬೇಕಪ್ಪ 20 ರೂಪಾಯಿ ಕೊಟ್ಟು ಬರೋದು ಬಿಟ್ಟು? ಹಾಂ, ಇಲ್ಲಿ ಬಿಸಿಲಲ್ಲಿ ವಾಕ್ ಮಾಡ್ಕೊಂತ ಹೋಗೋದ. ಹಾಂ, ಕಾಣದ ಗುಡಿ.
ಇದು ಹೆಂಗೆ ಕುಂತೈತಿ ಚಲೋ ಆತಲ್ಲ, ವ್ಯೂ ಕಾಣ್ತೈತೆ ಮುಂದಿನ.
ಗೊತ್ತೆ.
ನೆಟ್ವರ್ಕ್ ಇಲ್ಲ.
ಇಲ್ಲಿ ನೋಡಿ ಇಲ್ಲಿ.
ಹೋಯ್ತಾ?
ಗೊತ್ತೆ.
ಬಾಡಿ ನೋಡು, ಇದು ನೋಡು. ಹೋಗ್ಬೋದಲ್ಲ?
ಗ್ಯಾಂಗ್ ಹೊಂಟೈತಿ.
ಹಾಂ.
ಗ್ಯಾಂಗ್.
ಪೂರ.
ನಾಳೆ ಫೋಟೋ ಹೊಡೆದಿದ್ದು ಇದ ಅದ.
ಇದಾನ ಐತಲ್ಲ ನೋಡಿಲಿ, ಫುಲ್ ಆಗೈತೆ. ಫುಲ್ ಆಗೈತೆ. ಎಲ್ಲ ಪೂರಾ ಇದನ್ನಾಗಿದ್ದಾರೆ, ಮೆಕ್ಸಿಕೋ ಅಜ್ಜಗಳಾಗಿದ್ದಾರೆ. ಮೆಕ್ಸಿಕೋ ಅಜ್ಜಗಳು ಹೌದಲ್ಲ? ನೋಡ, ಹ್ಯಾಟ್ ಗೀಟ್ ಹಾಕೊಂಡೆಲ್ಲ ಫುಲ್.
ಅಂಜನಾದ್ರಿ ಬೆಟ್ಟ ಕಾಣ್ತೈತಿ ನೋಡಿ. ಹೇಳಿದ್ನಿಲ್ಲ ನಿಂಗೆ?
ಅಂಜನಾದ್ರಿ ಅಲ್ಲ? ಹಾ, ಮತ್ತೆ ಗಾಡಿ ಮೇಲೆ ಹೋಗೋದು ಕಾಣ್ತಿರ್ಬೇಕಲ್ಲ ಅಲ್ಲೇ.
ಹಾ.
ನಾವು ಅಟ್ ಅಬ್ಸರ್ವ್ ಮಾಡಿ ನೋಡ್ಲಿಲ್ಲ.
ಮಾಡ್ಲಿಲ್ಲ. ಕಾರ್ ತರ್ತಿದ್ವಲ್ಲ ನಾವು ಸುಮ್ಮ.
ಹಾ, ಕಾರ್ ಮೇ ಬಿ ಒಂದಷ್ಟು ಮಂದಿಗೆ ಅಷ್ಟೇ ಎಂಟ್ರಿ ಇರ್ಬೇಕಿಲ್ಲ.
ಗಾಡಿ ತರ್ತಿದ್ವಿ.
ಎಲ್ಲಾರು ಕಾರ್ ತರೋದಾಗಿದ್ರೆ ಅಲ್ಲಿ ಬಿಡ್ತಿರ್ಕಿಲ್ಲ. ಯಾರೋ ಬರತ್ತಾರ, ಯಾರೋ ಬರತ್ತಾರಲ್ಲಿ. ಯಾರು ಇವ್ರ? ಯಾರೋ ಫಿಲ್ಮ್ ಸ್ಟಾರ್ನ ಮತ್ತೆ? ಹಾಂ, ಏ ನಿಮ್ಮ ಸೀತಾರಾಮ್ ಅದು.
ರಕ್ಷಿತಾ ರಾಮನ. ಹಾ, ರಕ್ಷಿತಾ.
ಏ ನಮೂನಿ ಮಾಡ್ತಾರಪ್ಪ ಜನ ಇಲ್ಲಿ. ಹೋದಲ್ಲೇ ಬಂದಲ್ಲಿ ಯಾರು ಒಬ್ರು ಕಾಣತ್ತಾರ ನೋಡ್ಕನೆ.
ಅವತ್ತ ರಾಘವೇಂದ್ರ.
ನಮ್ಮ ಬಿಡುದಿಲ್ಲ ಒಳಗೀಗ.
ರಾಘವೇಂದ್ರ.
ಬಾ, ಟಿಕೆಟ್ ತಗೋ. ಶೂಟಿಂಗ್ ಐತನ ಇಲ್ಲಿ? ಶೂಟಿಂಗ್ ಐತಿ ಕಣೆ.
ಇದ್ರ ಟಿಕೆಟ್ ಅಲ್ಲೇ ತಗೋಬೇಕಿತ್ತ.
ಎಲ್ಲಿ ಎಲ್ಲಿ? ಅಲ್ಲಿ ಐತೆ ನೋಡ.
ಅಲ್ಲೇ ಮಾಡಾರ.
ಹಾ, ಎದಕ್ಕೆ ಎದಕ್ಕೆ? ಎಷ್ಟಿರ್ಬೋದು?
190.
ಕಡಿಮೆ.
ಎಷ್ಟು? 180, 150. ಒಂದು ಅಷ್ಟೇ ಅಣ್ಣ.
ಅಷ್ಟೇ.
ಐಫೋನ್ ಅಷ್ಟೇ, 150.
ಹಾಂ.
ಫುಲ್ ಕ್ಲಾರಿಟಿ ಅಣ್ಣ ವಿಡಿಯೋ. ಅಣ್ಣ, ವಿಡಿಯೋ ಫುಲ್ ಕ್ಲಾರಿಟಿ.
ಹಾಂ, ಕಾಣ್ತಾ ಇದೆ ನೋಡು.
ನೋಡಿಲ್ಲ ಅಣ್ಣ.
ಫೋಕಸ್ ಕರೋ.
ಫುಲ್ ಕ್ಲಾರಿಟಿ ಅಣ್ಣ, ಫುಲ್. ಎಷ್ಟು ಜೂಮ್ ಮಾಡ್ತಾನೆ ನೋಡಿ ಎಲ್ಲಿ.
ಕೇಳ್ತಾರ ನೋಡ. ಬಸ್ ಸಿಗ್ತಾ ಆಯ್ತು, ಅವ್ರು ಕೊಡು, ಇದು ಕೊಡು, ನೀ ಕೊಡು ನಿಂದ.
ಏನ್ ಮೊಬೈಲ್ ತೋರಿಸ್ತೀರಿ ಸರ್?
ಇದು ನೋಡಿಲ್ಲ.
ಹಾಂ.
ಇಲ್ಲಿ ಅಷ್ಟಲ್ಲ.
ಮತ್ತೆ?
hampi ಅಲ್ಲಿ ಪೂರಾ ಲೋಟಸ್ ಮಾಲ್ ಎಲ್ಲ.
ಹಾಂ. ಎಷ್ಟು ಕೊಟ್ಟು ಒಂದು ಟಿಕೆಟಿಗೆ ಎಷ್ಟು?
40. ಎಲ್ಲ ಕಡೆ ನಡೀತಿದೆ.
ಈಗ ಅದು ಬಿಡಿ, ಈಗ ಎಲ್ಲರೂ ಶೂಟಿಂಗ್ ಇದಕ್ಕೆ ಬಂದಾರ ನೋಡಿ ಈಗ. ಓ.
ಇದ ಮೇನ್ ಕಲ್ಲಿನ ರಥ ಇಲ್ಲಿ ನೋಡು.
ಹಾಂ.
ಇದ ಕಲ್ಲಿನ ರಥ.
ಇದಲ್ಲ ಅದು 50 ರೂಪಾಯಿ ನೋಟ. ಫಸ್ಟ್ ಟೈಮ್ ಬಂದೀವಿ ನೋಡಪ್ಪ ನೋಡಾಕ.
50 ರೂಪಾಯಿ ನೋಟೆ ಇಲ್ಲ ಈಗ, ಅದ ಕೊಟ್ಬಿಟ್ಟೆ.
ಕೊಟ್ಟಿ.
ನಾವು ಹೆಂಗೆ ನಾವು ಬಂದಾಗ ಇದ್ರ ಮುಂದೆಲ್ಲ ಕುಂತು ಫೋಟೋ ಹೊಡ್ಸ್ಕೊಂಡು, ಇಲ್ಲೆಲ್ಲ ಒಳಗೆ ಇಲ್ಲೆಲ್ಲ ಈಗ ಹಾಕಿದಾರೆ ಇದನ್ನ.
ನೋಡಿ, ಎಲ್ಲ ಪೂರಾ ಸೆಕ್ಯೂರಿಟಿ ಇದ್ದ, ಯಾರು ನಿಂತು ಇದನ್ನ ಮಾಡೋಂಗಿಲ್ಲ, ಏನಿಲ್ಲ. ಓಕೆ, ಮೇ ಬಿ ಶೂಟಿಂಗ್ ಸಲುವಾಗಿ ಇದು ಮಾಡತ್ತಾರ.
ಬ್ಲಾಗ್.
ಶೂಟಿಂಗ್ ಸಲುವಾಗಿ. ಹಾಂ, ಬ್ಲಾಗ್ ಅಂತಲ್ಲ, ಅಲ್ಲ, ವಿಡಿಯೋ ಅಂತಲ್ಲ.
ಪಿಕ್ಚರ್ ಲೀಕ್ ಆಗ್ತಿದಂತದೆ.
ಹಾಂ, ನಾವು ಲೀಕ್ ಮಾಡೋದು, ಲೀಕ್ ಆಗ್ಯದ. ಯಾವ ಮೂವಿ ಶೂಟಿಂಗ್? ಮೂವಿ ಶೂಟಿಂಗ್ ಸಲುವಾಗಿ. ಹೋಗೋಣ ಬಾ ಒಳಗೆ, ಅಲ್ಲೆಲ್ಲ ಅಡ್ಡಾಡ್ ಬರೋಣ ಬಾ ಹತ್ತಿ ಮ್ಯಾಲೆ. ಎಲ್ಲ ಇಲ್ಲೇ ಫೋಟೋ ಹೊಡ್ಕೊಳತ್ತಾರ. ನಾವಿಲ್ಲಿ ಬಂದು ಫೋಟೋ ಹೊಡ್ಕೊಲಿಲ್ಲ ಅಂದ್ರೆ ಹಾಂ.
ನಮ್ಗೆ ಬೇಡ ಫೋಟೋಸ್.
ಹಾಂ.
ನಮಗೆ ಬೇಡ, ನಾವು ಬರೇ ನಮ್ಗೆ ಪೋಸ್ಟ್ ಹಾಕ.
ನಾವು ವಿಡಿಯೋ ಬೇಕಷ್ಟೇ ಅಲ್ವಾ? ಹಾಂ. ಇಲ್ಲಲ್ವಾ?
ಬೀಳಬಾರ್ದಂತ ಅಟ್ಯಾಚ್ ಮಾಡಾರ ಅವನು.
ಇವ.
ಅಲ್ಲಿಂದ ಇಲ್ಲಿ ಬರಕ್ಕೆ ಹಿಂಗ ಮಿನಿಮಮ್ ಒಂದು 20 ಕಿಲೋಮೀಟರ್ಸ್.
ನೀವು ಅಲ್ಲಿ ನಿಲ್ಬೇಕ, ನಾ ಇಲ್ಲಿ ನಿಲ್ಬೇಕ? ಹಾಂ.
ಆ ನಮ್ಮನಿ ಶೂಟಿಂಗ್ ಅಲ್ಲ.
ಅಂಡರ್ ಗ್ರೌಂಡ್ ಐತಿ ಇಲ್ಲೇ ಗುಡಿ ಕೆಳಗೆ. ಹೋಗಿ ಬರೋ.
ಇಲ್ಲಿ ಇತ್ತು ವಿಡಿಯೋ ರೆಕಾರ್ಡಿಂಗ್ ಸ್ಟಾಪ್ ಮಾಡ್ತೈತೆ ನೋಡದ, ಹೀಟ್ ಆಗಿ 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 ಆಗಿ. ಹಾಂ, ಇಲ್ಲಿ ಒಳಗೆ ಹೋಗಕ್ಕಾಕತಿ ಇಲ್ಲಿ ನೋಡ್ದೆ. ಹಾಂ.
ಲೈಟ್ ಲೈಟ್ ಹತ್ತೈತಿ.
ಎಲ್ಲೈತೈತೆ ಲೈಟ್?
ಹತ್ತೈತಿ ನೈಟ್.
ರಚಿತಾ ರಾಮನ್ ಶೂಟಿಂಗ್, ಇಲ್ಲಿ ನಮ್ಮ ಶೂಟಿಂಗ್ ನಡೆದತ್ತೆ ಇದರದ್ದು. ನೋಡುದು ಹೆಂಗೈತೆ ನೋಡ್ಲಿ, ಎಲ್ಲ ಪೂರಾ ಡ್ಯಾಮೇಜ್ ಆಗೈತೆ ಲೋಗನೇ. ಹಾಂ.
ಎಲ್ಲ 2000.
ಏನು ಮೆಮ್ರೀಸ್ ಪಾ ನಿನ್ನ ಮೆಮ್ರೀಸ್ ಎಲ್ಲಿ ಹೇಳಕ್ಕೆ ಹೋಗ್ಬೇಡ. ಒಳಗೆ ಕತ್ಲೈತಿ ಒಳಗ.
ನಮಗಂತೂ.
ಓ, ಲೋ ಲೈಟ್ ಹೆಂಗೆ ಆಕತ್ ನೋಡ್ದೆ. ಹಾಂ, ಏನ?
ಕೆಳಗೆ ಗುಡಿ.
अंदर में नो स्टैचू सब दो पत्थर के पीठ है, देखो।
ಏನು ಎಲ್ಲ ದಾರಿ ಗೊತ್ತದ ಅವನಿಗ ಒಳಗೆ ಹೋಗುದ? ಏ ಬಾಡ್ಲೇಪ. ಹಾಂ. ಹಾಂ, ಬೇಡ. ಅಯ್ಯೋ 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 ಅಯ್ಯೋ, ಇಡೀ ಇಲ್ಲಿ ಇಲ್ಲಿ ಇಡೀ. ಟಾರ್ಚ್ ಆನ್ ಮಾಡು ತಡಿ. ಬೇಡ. ಇಲ್ಲ, ಪೂರ ಇದನ್ನೈತಲ್ಲ. ಹ್ಞೂ, ಇಲ್ಲ. ಹಾಂ, ಎಲ್ಲಿ? ಅಲ್ಲೆಲ್ಲೋ ನಾರ್ಮಲಿ ಭಾಳ ದೊಡ್ಡದೈತಲ್ಲ ಅದು. ಹಾಂ, ನಾರ್ಮಲಿ ಏ ಇದದ ಅಲ್ಲೇ ಅಲ್ಲದ. ಲೈಟ್ ಹಿಡಿಗನೆ ಕಾಣುವಲ್ತೇನು ಪೂರ. ಏ, ಶಾರ್ಟ್ಸ್ ಮಸ್ತ್ ಬರ್ತಾವ ನೋಡ, ಫೋಟೋಸ್ ಮಸ್ತ್ ಬರ್ತಾವ ಇಲ್ಲಿ. ಹ್ಞೂ.